ಪ್ರಹ್ಲಾದ್ ಜೋಶಿಗೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ರಾಜ್ಯವನ್ನು ಅಧೋಗತಿಗೆ ತರುತ್ತಿರುವ
ಸರ್ಕಾರಕ್ಕೆ, ಕರ್ನಾಟಕವನ್ನು ನಿರ್ಲಕ್ಷಿಸುತ್ತಿರುವ ಬಿಜೆಪಿಗೆ, ಕನ್ನಡಿಗರ ದ್ರೋಹಿ ಬಿಜೆಪಿ ಸರ್ಕಾರಕ್ಕೆ, ಕರ್ನಾಟಕದ ದ್ರೋಹಿ ನಿರ್ಮಲಾ ಸೀತಾರಾಮನ್ಗೆ.
ಮಲತಾಯಿ ಧೋರಣೆಯನ್ನು ಅನುಸರಿಸುತ್ತಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ, ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್ಗೆ, ರಾಜ್ಯಕ್ಕೆ ದ್ರೋಹ ಬಗೆದಿರುವ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ಗೆ, ರಾಜ್ಯಕ್ಕೆ ದ್ರೋಹ, ರಾಜ್ಯದ ಜನತೆಗೆ ದ್ರೋಹ ಬಗೆಯುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಪ್ರಹ್ಲಾದ್ ಜೋಶಿಗೆ, ಎಚ್ ಡಿ ಕುಮಾರಸ್ವಾಮಿಗೆ, ನಯವಂಚಕ ಮಂತ್ರಿಗಳಾದ ಕೇಂದ್ರ ಸಚಿವರಿಗೆ, ಮೋದಿ ಸರ್ಕಾರಕ್ಕೆ, ನನಗೆ, ಪ್ರಹ್ಲಾದ್ ಜೋಶಿಗೆ, ಎಚ್ ಡಿ ಕುಮಾರಸ್ವಾಮಿಗೆ, ನಯವಂಚಕ ಮಂತ್ರಿಗಳಾದ ಕೇಂದ್ರ ಸಚಿವರಿಗೆ.
ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಉದ್ದೇಶಪೂರ್ವಕವಾಗಿ ಇವತ್ತು ದ್ರೋಹ ಬಗೆದಿದೆ. ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ರವರಿಗೆ ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಅವರು ಕರ್ನಾಟಕದಿಂದ ಲಾಭ ಪಡೆದು ಇವತ್ತು ಬಿಹಾರಕ್ಕೆ, ದೆಹಲಿಗೆ ಇವತ್ತು ಸಹಾಯ ಮಾಡ್ತಾ ಇದ್ದಾರೆ. ಇಂತಹ ರಾಜ್ಯದ್ರೋಹಿಗಳು ಕೂಡಲೇ ನೈತಿಕ ಹೊಣೆ ಇವತ್ತು ರಾಜೀನಾಮೆ ನೀಡಬೇಕು. ಅವರು ಕೇಂದ್ರ ವಿತ್ತ ಸಚಿವರಾದ ದಿನದಿಂದಲೂ ಸಹ ಕರ್ನಾಟಕಕ್ಕೆ ಕಿಂಚಿತ್ತೂ ಅನುದಾನವನ್ನು ಕೊಟ್ಟಿಲ್ಲ. ಇವತ್ತು ಕುಮಾರಸ್ವಾಮಿ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ, ನನ್ನ ಹತ್ರ ಯಾರೋ ಬಂದು ಭೇಟಿ ಮಾಡಿಲ್ಲ ಅಂತ. ಅಲ್ಲ ಸ್ವಾಮಿ, ಮಂಡ್ಯದಿಂದ ಆಯ್ಕೆ ಆಗ್ಬಿಟ್ಟು ನೀವು ಕೇಂದ್ರದಲ್ಲಿ ಅಧಿಕಾರದಲ್ಲಿ ಮಜಾ ಮಾಡ್ತಾ ಇದ್ದೀರಾ. ನಿಮ್ಗೆ ಯಾವ ರೀತಿ ಮನವಿ ಕೊಡಬೇಕು? ರಾಜ್ಯದ ಹಿತ ಕಾಪಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂದಮೇಲೆ ನೀವು ಮಂತ್ರಿಯಾಗಿ ಯಾವ ರೀತಿಯಾದ ಮುಂದುವರಲಿಕ್ಕೆ ನಿಮಗೆ ನೈತಿಕತೆ ಇದೆ? ಕೂಡಲೇ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಇರ್ಬೋದು, ಶೋಭಾ ಕರಂದ್ಲಾಜೆ ಇರ್ಬೋದು, ಇವರೆಲ್ಲ ನಿರುದ್ಯೋಗಿಗಳು ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ರಾಜ್ಯಕ್ಕೆ ಕಿಂಚಿತ್ತೂ ಸಹ ಕಾಳಜಿಯನ್ನು ವಹಿಸದೆ ಇವತ್ತು ಬಜೆಟ್ನಲ್ಲಿ ರಾಜ್ಯಕ್ಕೆ ಅನುದಾನ ಹೆಚ್ಚಿಗೆ ರೀತಿ ಅನುದಾನ ಅನುದಾನ ಕೊಡಿಸ್ಲಿಕ್ಕೆ ವಿಫಲವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ರಾಜ್ಯ ಜನರ ಕ್ಷಮೆ ಕೋರಬೇಕು. ಏನು ನಿರಾಸಕ್ತಿಯಿಂದ ಹಾಗೂ ನಿರ್ಲಕ್ಷ್ಯ ಜ ಮನೋಭಾವನೆ ಹೊಂದಿರತಕ್ಕಂಥ ಬಿ ಜೆ ಪಿ ಸಂಸದರು ರಾಜ್ಯ ಜನರ ಕ್ಷಮೆ ಕೋರ್ಬೇಕಂತ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ.
ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.